16 ವರ್ಷದ ಹಿಂದೆ ಅಷ್ಟಮಿ ರಾತ್ರಿ ಈ ದೇಶದಲ್ಲಿ ಎಷ್ಟು ಮಕ್ಕಳು ಹುಟ್ಟಿದವು, ಎಷ್ಟು ಅಂತ ಅವನ ಕೊಲ್ಲಿಸಲಿ? ದೇವಕಿ, ನಿನ್ನ ಎಂಟನೇ ಮಗು ನನ್ನನ್ನು ಕೊಲ್ಲಬೇಕು. ಆದರೆ ನಿನ್ನ ಎಂಟನೇ ಮಗು ಪುತ್ರ ಅಲ್ಲ, ಪುತ್ರಿ. ದೇವಕಿ, ದೇವಕಿ, ಬೆನ್ನಿಗೆ ಬಿದ್ದ ನನಗಿಂತ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸು ನಿನಗೆ ದೊಡ್ಡದಾ? ಹೇಳು, ಎಲ್ಲಿ ಬಚ್ಚಿಟ್ಟಿದ್ದೀಯ? ದಯವಿಟ್ಟು ಹೇಳು. ನನಗೆ ಕೋಶ ಬೇಡ, ರಾಜ್ಯ ಬೇಡ, ಪಗಡಿ ಬೇಡ, ಎಲ್ಲ ನಿನ್ನ ಗಂಡನಿಗೆ ಕೊಡುತ್ತೇನೆ. ಹೇಳು, ಎಲ್ಲಿ ಬಚ್ಚಿಟ್ಟಿದ್ದೀಯ ಹೇಳು.
Pranam Panditji, Pranam. If there is any problem? No, King, I am fine. I have mastery over many different languages. I challenge your courtiers. Can they find my mother tongue?
ಹಚ್ಚೋಣ ಜ್ಞಾನದ ದೀಪವನ್ನ, ಹೋಗಲಾಡಿಸೋಣ ಅಂಧಕಾರವನ್ನ, ಬೆಳಗಿಸೋಣ ಮನೆ ಮನಗಳ ಪ್ರೀತಿಯ ಬೃಂದಾವನವನ್ನ, ಒಗ್ಗಟ್ಟಿನ ಬಲವನ್ನು ಜಗತ್ತಿಗೆ ತೋರಿಸೋಣ. ದೀಪದಿಂದ ದೀಪ ಬೆಳಗುವಂತೆ ಪ್ರೀತಿಯಿಂದ ಪ್ರೀತಿ ಹರಿಯುವುದು ಅಂತ ಹೇಳ್ತಾ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಜ್ಯೋತಿ ಬೆಳಗುವುದರೊಂದಿಗೆ ಬೆಳಗಿಸ್ತಾ ನಡೀತಾ ಇದೆ ಕಾರ್ಯಕ್ರಮ. ಮಕ್ಕಳೆಲ್ಲರೂ ತಾವು ಓಂ ಅಸತೋಮ ಈ ಒಂದು ಪ್ರಾರ್ಥನಾ ಗೀತೆಯನ್ನು ಹೇಳಿ.
ಧನ್ಯವಾದಗಳು. ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ನೀಡಿದಂತ ಎಲ್ಲ ಗಣ್ಯರಿಗೂ ಒಂದು ವಂದನೆ, ಅಭಿವಂದನೆ.
हत्या न करना, झूठ कभी ना बोलना भैया, क्रोध ना करना, गुनाह ना करना, अपना बखान कभी ना करना, दूसरों की निंदा कभी ना करना। अंतर की शुद्धि यही है भैया, बाहर की भी शुद्धि यही है, रिझाने की रीति यही है हमारे कूडल संगम देव को। ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನುಡಿಸುವ ಪರಿ.
ಕಾಯವಳಿದ ಸಾವಿನಲ್ಲಿ ಜೀವದ ಎಡೆಯಾಟವುಂಟೆ, ಭಾವವಿಲ್ಲದ ಭಕ್ತಿ ಹೋಯಿತು ಮಾರಯ್ಯ ಪ್ರಿಯ, ಅಮರೇಶ್ವರ ಲಿಂಗವ ಮುಟ್ಟದೆ. ಧನ್ಯವಾದಗಳು.
ನಾನು ಅಮ್ಮುಗೆ ರಾಯಮ್ಮ. ಕಾಗೆ ಕೋಗಿಲೆ ಮರಿ ಆಗಬಲ್ಲದೆ, ಆಡು ಆನೆ ಮರಿ ಆಗಬಲ್ಲದೆ, ಸೀಳ ನಾಯಿ ಸಿಂಹದ ಮರಿ ಆಗಬಲ್ಲದೆ, ಅರಿವು ಆಚಾರ ಸಮ್ಯಜ್ಞಾನವನ್ನರಿಯದೆ ನಾಮವು ಹೊತ್ತುಕೊಂಡು ತಿರುಗಾಡುವ ಗಾವಿಲರ ಮುಖ ನೋಡಲಾಗದು ಅಮುಗೇಶ್ವರ. ಧನ್ಯವಾದ.
ಆಯ್ದಕ್ಕಿ ಲಕ್ಕಮ್ಮನವರ ಒಂದು ವಚನವನ್ನ ಕುಮಾರಿ ನೀಲವ್ವ ಸೊನ್ನರ್ ಹಾಗೂ ಅಮ್ಮುಗೆ ರಾಯಮ್ಮನವರ ಒಂದು ವಚನವನ್ನ ಸುಜಾತ ಮರ್ನೂರ್ ಇವರು ಬಹಳ ಚೆನ್ನಾಗಿ ಪ್ರಸ್ತುತಪಡಿಸಿದ್ರು. ಈ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಬರ್ಲಿ ಜೋರಾದ ಚಪ್ಪಾಳೆ. ಈಗ ಚಿನ್ನದ ಕತೆ, ಒಂದು ಯಶೋಧ ಭೀಮಪ್ಪ ಮಾಳಿ ಅಂತೇಳಿ ಚಿನ್ನದ ಶಾಲೆ ಅಂತಕ್ಕಂಥ ಕಥೆಯನ್ನ ನಮ್ಮ ಮಗು ಇಲ್ಲಿ ಪ್ರಸ್ತುತಪಡಿಸ್ಲಿಕ್ಕೆ ಬಂದಿದ್ದಾಳೆ. ಇದು ಒಂದು ಕ್ಲಸ್ಟರ್ ಮಟ್ಟದಲ್ಲಿ ಆ ಒಂದು ಕಲಿಕಾ ಮೇಳದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಂತ ವಿದ್ಯಾರ್ಥಿನಿಗಳು. ಕನ್ನಡ ಶಾಲೆಯ ಪ್ರಾಮುಖ್ಯತೆ ಏನನ್ನೋದು ಮಗು ಇಲ್ಲಿ ಹೇಳ್ತಾರೆ.
My name is Yashoda Bhimappa Mali. I am studying in 5th standard English medium. My school name is GMPS Kumbarahalla. ನಾನು ಒಂದು ಕಥೆಯನ್ನು ಹೇಳುತ್ತಿದ್ದೇನೆ. ಆ ಕಥೆಯ ಹೆಸರು ಚಿನ್ನದ ಶಾಲೆ. ಕುಂಬಾರಹಳ್ಳ ಎಂಬ ಚಿಕ್ಕ ಹಳ್ಳಿಯಲ್ಲಿ ಶ್ರೀನಿವಾಸ ಅಂತ ಒಬ್ಬ ಹುಡುಗ. ಅವನು ತಂದೆ ತಾಯಿ ಜೊತೆ ವಾಸವಾಗಿದ್ದನು. ಅವನಿಗೆ ಶಾಲೆ ಅಂದರೆ ತುಂಬಾ ಇಷ್ಟ. ಆದರೆ ಅವನದು ಬಡ ಕುಟುಂಬ. ಅವನ ತಂದೆ ರೈತ ಮತ್ತು ಅವನ ತಾಯಿ ಬಟ್ಟೆ ಹೊಲಿದು ಜೀವನ ನಡೆಸುತ್ತಿದ್ದರು. ಮಗನ ವಿದ್ಯಾಭ್ಯಾಸದ ಖರ್ಚಿನ ಬಗ್ಗೆ ದಂಪತಿಗಳಲ್ಲಿ ತುಂಬಾ ಚಿಂತೆ ಇತ್ತು. ಮಗನು ಕಲಿತು ದೊಡ್ಡ ಹುದ್ದೆಯಲ್ಲಿರಲಿ ಎಂದು ಇಬ್ಬರು ಬಯಸುತ್ತಿದ್ದರು. ಅದಕ್ಕಾಗಿ ಇಬ್ಬರ ಮಗನನ್ನು ಕರೆದುಕೊಂಡು ಒಂದು ಉನ್ನತ ಖಾಸಗಿ ಶಾಲೆಗೆ ಹೋಗುತ್ತಾರೆ. ಅಲ್ಲಿ ಮೊದಲು ಅಲ್ಲಿ ಒಳಗಡೆ ಹೋಗಲು ಅಲ್ಲಿಯ ವಾಚ್ಮನ್ ಬಿಡಲಿಲ್ಲ. ಹೇಗೋ ಕಷ್ಟಪಟ್ಟು ಹೆಡ್ ಮಾಸ್ಟರ್ ಹತ್ತಿರ ಹೋಗಿ ಮಾತನಾಡುತ್ತಾರೆ. ಮುಖ್ಯ ಗುರುಗಳು, ಇದು ತುಂಬಾ ದೊಡ್ಡ ಶಾಲೆ, ಇಲ್ಲಿ ನಿಮ್ಮ ಮಗನನ್ನು ಸೇರಿಸಬೇಕಂದ್ರೆ 50,000 ರೂಪಾಯಿ ಡೊನೇಷನ್ ಕೊಡಬೇಕಾಗುತ್ತದೆ. ಹಣ ಇದ್ದರೆ ಸೇರಿಸಿ, ಇಲ್ಲಾದರೆ ಇಲ್ಲಿಂದ ನೀವು ಹೊರಡಬಹುದು ಅಂದರು. ಇದನ್ನು ಕೇಳಿದ ಶ್ರೀನಿವಾಸನ ಅಪ್ಪ ಅಮ್ಮ ತುಂಬಾ ಬೇಜಾರದಿಂದ ಅಳುತ್ತಾ ಹೋಗುತ್ತಿದ್ದಾಗ ಅದೇ ಊರಿನ ರಾಮು ಕಾಕ ಸಿಗ್ತಾನೆ. ಅವನು ಏಕೆ ಅಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಶ್ರೀನಿವಾಸನ ಅಪ್ಪ ಅಮ್ಮ ಶ್ರೀನಿವಾಸನ ಕಲಿಸೋ ತಮ್ಮ ಆಸೆ, ತಮಗಿರುವ ಬಡತನದ ಬಗ್ಗೆ ಹೇಳಿ ಅಳೋಕೆ ಶುರು ಮಾಡ್ತಾರೆ. ಅದಕ್ಕೆ ರಾಮು ಕಾಕ ಅವರಿಗೆ ಒಂದು ವಿಚಾರ ಹೇಳುತ್ತಾನೆ. ಅಯ್ಯೋ, ಅದಕ್ಕೆ ಕೇಳೋದು, ನಮ್ಮೂರಿನಲ್ಲಿ ನಮ್ಮೂರ ಬಡ ಮಕ್ಕಳಿಗಾಗಿ ಸರ್ಕಾರಿ ಶಾಲೆ ಇದೆ, ನೀನು ಅದನ್ನು ಬಿಟ್ಟು ಅಲ್ಲಿಗೇಕೆ ಹೋದೆ? ನಮ್ಮ ಸರ್ಕಾರಿ ಶಾಲೆ ಬಗ್ಗೆ ನಿನಗೆ ಇನ್ನೂ ಗೊತ್ತಿಲ್ಲ ಅನಿಸುತ್ತದೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಉಚಿತವಾಗಿ ಬಟ್ಟೆ, ಸೈಕಲ್, ಹಾಲು, ಪಠ್ಯ ಪುಸ್ತಕ, ಬಿಸಿ ಊಟ, ಆಟದ ಸಾಮಾನು, ಕ್ರೀಡಾಕೂಟ, ಶೂ ಸಾಕ್ಸ್, ಗ್ರಂಥಾಲಯ, ಬಾಳೆಹಣ್ಣು, ಮೊಟ್ಟೆ, ಶೇಂಗಾ ಚಿಕ್ಕಿ, ಪ್ರತಿಭಾ ಕಾರಂಜಿ, ಇಂಗ್ಲಿಷ್ ಮಾಧ್ಯಮ, ಬ್ಯಾಗ್, ಪ್ರತಿಭೆಗಳಿಂದ ಕೂಡಿದ ಮಕ್ಕಳಿಗಾಗಿ ಪ್ರತಿಭಾ ಕಾರಂಜಿ. ಅಷ್ಟೇ ಅಲ್ಲ, ನಮ್ಮಂತ ಬಡ ಮಕ್ಕಳಿಗಾಗಿ ಇಂಗ್ಲಿಷ್ ಮಾಧ್ಯಮ ಕೂಡ ಇದೆ. ಇನ್ನೇನು ಬೇಕು ಅಂತ ರಾಮು ಕಾಕ ಕೇಳಿದಾಗ ಅತ್ಯಂತ ಖುಷಿಯಿಂದ ಶ್ರೀನಿವಾಸನ ಅಪ್ಪ ಅಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿ ಮನೆಗೆ ಬರ್ತಾರೆ. ಅದಕ್ಕೆ ಹೇಳೋದು, ನಮ್ಮ ಸರ್ಕಾರಿ ಶಾಲೆ ಚಿನ್ನದಂತ ಶಾಲೆ. ಚಿನ್ನದ ಶಾಲೆಯಲ್ಲಿ ಕಲಿಯೋಕೆ ಎಲ್ಲರಿಗೂ ಭಾಗ್ಯ ಇರಲ್ಲ. ಆ ಭಾಗ್ಯ ಪಡೆದ ನಾವೇ ಧನ್ಯರು. ಸರ್ಕಾರಿ ಶಾಲೆಗೆ ಜಯವಾಗಲಿ, ಸರ್ಕಾರಿ ಶಾಲೆಗೆ ಜಯವಾಗಲಿ. ಇನ್ನೊಂದು ಮಾತು, ಸರ್ಕಾರಿ ಶಾಲೆಯಲ್ಲಿ ಕಲಿತವರೇ ಸರ್ಕಾರಿ ನೌಕರಿ ಹಿಡಿಯೋಕೆ ಸಾಧ್ಯ. ಧನ್ಯವಾದಗಳು.
ಧನ್ಯವಾದಗಳು ಮಗುವೆ.
Lord, welcome, Lord. Stop. Stop, stop. All of you sit down. Thank you, my Lord. Oh my justice, we all are fine. Everything is okay. Oh, great.
One day, Pandits come in Akbar's court. Pranam, Panditji, pranam. If there is any problem? No, King, I am fine. I have mastery over many different languages. I challenge your courtiers. Can they find my mother tongue? How are you? ತುಮ್ ಕೇಸೆ ಹೋ? ಕೇಮ್ ಚೋ? ನೀನು ಹೇಗಿದ್ದೀಯಾ? ಕೇಸೆ ಹೋ? ಇಲ್ಲವన్నారు ಇಬ್ರು ಇಟ್ಟಿಂಗ. Now say what is my mother tongue.
Yes, my lord, we find it.
Sorry, my lord, I don't understand. Sorry, my lord, I am confused. Sorry, my lord, I can't find out. Sorry, my lord, I don't know. Sorry, my lord, I am sure. Sorry, my lord, I am confused. Birbal, you can't find out his mother tongue? Oh, my justice, please give me one day, I find out he is mother tongue. Okay, please give him one day, Panditji. Okay, I give him one day. At night. Evaru, evaru. Next day in Akbar court. Welcome, Lord. Welcome, Lord.
Stop, stop. All of you sit down.
Thank you, my lord. Now, one day is over. Tell me what is my mother tongue?
Birbal, come here and tell him.
Oh, Majesty, I find out he is mother tongue. Pandit mother tongue was Telugu. Oh, Birbal, your answer is correct. You are so intelligent. You are great minister. I will go, King. Thank you.
Birbal, I am proud of you. How did you find out his mother tongue?
I entered his room. He was asleep. I whispered into the Pandit's ear and tickled it with the feathers. The Pandit, half awake, suddenly shouted out, Evaru, Evaru. So I find out he is mother tongue.
Birbal, you are so intelligent. You have saved the dignity of our state. I am proud of you.
Thank you, my lord.
ಧನ್ಯವಾದಗಳು ಮಕ್ಕಳೇ.
कक्षा में पढ़ती हूँ।
मेरा नाम तेजस्विनी प्रमोद कोले, मैं छठी कक्षा में पढ़ती हूँ।
मेरा नाम पवित्रा निंगप्पा तेरा, मैं छठी।
कक्षा में पढ़ती हूँ।
अब हम एक नाटक करते हैं।
हाथी मेरा साथी।
एक गिलहरी थी, उसे प्यास लगी। वह पानी की खोज में निकली, कहीं पानी नहीं मिला। उसने एक हाथी को देखा।
क्या आपको कोई समस्या है?
हाथी भैया, हाथी भैया, मैं प्यासी हूँ, मेरा गला सूख रहा है, थोड़ा पानी पिला दो।
हाँ हाँ, अवश्य पानी पिलाऊंगा।
हाथी को एक उपाय सूझा। हाथी उसने एक कुएं के पास ले गया। उसने अपनी सूंड में पानी भरकर गिलहरी को पिलाया।
हाथी भैया, हाथी भैया, धन्यवाद। हाथी भैया, हाथी भैया, अब से तू मेरा साथी। गिलहरी गिलहरी, अब से तू मेरा साथी।
हाथी मेरा साथी।
गिलहरी मेरा साथी।
हाथी मेरा साथी।
गिलहरी मेरा साथी। धन्यवाद।
ಈ ನಾಟಕದ ಪರಿಚಯ. ನನ್ನ ಹೆಸರು ಸೃಷ್ಟಿ ಕಲ್ಲಪ್ಪ ಮಟ್ಟಿ. ನಾನು ಕಂಸನ ಪಾತ್ರದಲ್ಲಿ.
ನನ್ನ ಹೆಸರು ದೀಪಿಕಾ ರಂಗಪ್ಪ ಮರ್ನೂರ್. ನಾನು ದೇವಕಿಯ ಪಾತ್ರದಲ್ಲಿ.
ನನ್ನ ಹೆಸರು ಸೃಷ್ಟಿ ಸಂಗಪ್ಪ ಅಲ್ಗೂರ್. ನಾನು ದೇವಕಿಯ ಗಂಡ ವಸುದೇವನ ಪಾತ್ರದಲ್ಲಿ.
ನನ್ನ ಹೆಸರು ಸ್ವಾತಿ ದಶರಥ್ ಹಿರೇಕುರ್ಬರ್. ನಾನು ಮಂತ್ರಿಯ ಪಾತ್ರದಲ್ಲಿ.
ನನ್ನ ಹೆಸರು ತೇಜಸ್ವಿನಿ ಶಿವಪ್ಪ ಕಪ್ರಾಟಿ. ನಾನು ಶೈಲಿಕ ಪಾತ್ರದಲ್ಲಿ. ನನ್ನ ಹೆಸರು ಶ್ರೀದೇವಿ ಕಾಸಪ್ಪ. ನಾನು ಸೇವಕನ ಪಾತ್ರದಲ್ಲಿ.
ನನ್ನ ಹೆಸರು ಪೂಜಾ ರಮೇಶ್ ಹೆಗಡೆ. ನಾನು ಸೇವಕನ ಪಾತ್ರದಲ್ಲಿ. ನನ್ನ ಹೆಸರು ಬೋರಮ್ಮ ಶಿವಪ್ಪ ಜಮನೂರ್. ನಾನು ಈ ಪಾತ್ರದಲ್ಲಿ ದುರ್ವಿಧ ಪಾತ್ರ ವಹಿಸಿದ್ದೇನೆ.
ಕೃತಿಕಾರರ ಪರಿಚಯ. ಕೃತಿ ಎಚ್.ಎಸ್. ವೆಂಕಟೇಶ ಮೂರ್ತಿ ಅವರು ಬರೆದಿದ್ದಾರೆ. ರಾತ್ರಿ ಮಹಾರಾಜ ಕಂಸನ ಅರಮನೆಯ ಬಿಸಿಲು ಮಚ್ಚು. ಅಲ್ಲಿ ವೈದ್ಯ ಮಂತ್ರಿ ಗುಸುಗುಸು ಮಾತಾಡುತ್ತಿದ್ದಾರೆ. ಒಬ್ಬ ಸೈನಿಕ ಓಡಿ ಬಂದು,
ಒಡೆಯರು ಬರ್ತಾ ಇದ್ದಾರೆ
ಎನ್ನುತ್ತಾನೆ. ಮಂತ್ರಿ ಮತ್ತು ಇತರರು ತಕ್ಷಣ ಎದ್ದು ನಿಂತು ಕಂಸನನ್ನು ನಿರೀಕ್ಷಿಸುತ್ತಾ ನಿಲ್ಲುತ್ತಾರೆ. ಕಂಸ ರಂಗಕ್ಕೆ ಧಾವಿಸುತ್ತಾನೆ. ಮೆಟ್ಟಿಲು ಹತ್ತಿ ಬಂದಿರುವುದರಿಂದ ಎದೆಯುಸಿರು ಬಿಡುತ್ತಾ ನಿಲ್ಲುತ್ತಾನೆ. ರಾಜಾದಿ ರಾಜ ರಾಜ ಮಾತಾಂಡ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದವು. ಯಾರು ಯಾರೇ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತ ಹೀರಿದನಂತೆ. ಸವಾರಿ ಮಾಡುವಂತ ಬೆನ್ನೊಡ್ಡಿದರೆ ಶಕಟನ ಸೊಂಟಾನೆ ಮುರಿದನಂತೆ. ತೃಣಾವರ್ತ ಇವನ ಕೈಯಲ್ಲಿ ಆಟದ ಬುಗುರಿಯಾಗಿ ಹೋದ. ರೇಣುಕ ಬೆಲ್ಲದ ಹಣ್ಣು ಬಡಿಯುವ ಬಡಿಗೆಯಾದ. ಗೋವರ್ಧನ ಬೆಟ್ಟ ಕಚ್ಚಿ ಚಟ್ನಿಯಾಗಿ ಹೋಯಿತು. ಯಾರು ಯಾರೇ ಕೃಷ್ಣ? ಈ ಗೊಲ್ಲರ ಪೋರನಿಗೆ ಈ ಪಾಟಿ ಶಕ್ತಿನ ಎಲ್ಲಿಂದ ಬಂತು ಈ ಶಕ್ತಿ? ಯಾರು ಕೊಟ್ರು ಈ ಶಕ್ತಿ?
ನಮ್ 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 ಗೂಢಚಾರ ಶೋಧ ಮಾಡ್ತಿದ್ದಾರೆ ಒಡೆಯ.
ನಮ್ ಗೂಢಚಾರಿ ಶೋಧನೆ ಮಾಡ್ತಿದ್ದಾರೆ ಒಡೆಯ. ಎಷ್ಟು ದಿನ ರೀ ಶೋಧನೆ ಮಾಡೋದು? ಬೆಂಕಿ ಕಾಟ್ರೆ ತಕ್ಷಣ ಸುಡುತ್ತೆ, ಹಾವು ಕಾಟ್ರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ಮ ಮುಖಕ್ಕೆ ಮಂಗಳಾರತಿ ಎತ್ತ.
ಮಾಹಿತಿ ಸಂಗ್ರಹ ಕೊನೆಯ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಅಬ್ಬಾ, ಒಳ್ಳೆ ಒಳ್ಳೆ ಕೊನೆ ಹಂತಕ್ಕೆ ಬಂದಿದೆಯಾ? ಬರ್ಲಿ ಬಿಡಿ ಇವ್ರೆ, ಬೇಜಾರು ಮಾಡ್ಕೋಬೇಡಿ. ನಾನ್ ಹೇಳ್ತಲ್ಲ ಇಬ್ರು.
ಹೌದು ಒಡೆಯ, ಅವರೇ ಇವರು. ಇವ ಶೈಲಿಕಾ, ಇವ ದುರ್ವಿಧ.
ನಮಸ್ಕಾರ ಅನ್ನದಾತ.
ನಮಸ್ಕಾರ ಅನ್ನದಾತ. ಇದು ನಿಮ್ಮ ಕೈಯಲ್ಲ, ಕಾಲು.
ಇದು ನಿಮ್ಮ ಕಾಲಲ್ಲ, ನಿಮ್ಮ ಎಕ್ಕಡ.
ಶಹಬ್ಬಾಷ್, ಇದು ಕೈಯಲ್ಲ, ಕಾಲಲ್ಲ, ಎಕ್ಕಡಾನು ಅಲ್ಲ, ಯಮಪಾಶ ತಿಳ್ಕೊಳ್ಳಿ. ಹಾ, ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ, ಸಾಹೇಬ್ರೆ ಬಂದು ಖುದ್ದು ಪರಾಮರ್ಶಿಸಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರುವುದು ಒಂದೇ ಬಾಗಿಲು. ಬಾಗಿಲವಾಡದ ಕಮಾನಿಗೆ ಕಿರುಕತ್ತಿ ಅಲಂಕಾರ. ಬಾಗಿಲವಾಡದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳುತ್ತೆ ಬೀಳುತ್ತೆ, ಇಡೀ ರಚನೆ ಸಣ್ಣ ಕೀಲಿನ ಮೇಲೆ ನಿಂತಿರ್ತದೆ. ಆ ಕೀಲು ಎಳೆದು ಬಿಟ್ಟರೆ ಮುಗೀತು.
ಅಬ್ಬಾ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಆ ಪಿಳ್ಳಂಗೋವಿ ಕೃಷ್ಣ ಇದೇ ಬಾಗ್ಲಲ್ಲಿ ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ, ನನ್ ತಲೆ ತಿಂತೀರಿ. ನಿಮ್ಗೆ ತಲೆ ಇದೆ ಏನ್ರಿ? ಸುಮ್ನೆ ಇನ್ನೊಂದು ಬಾಗಿಲು ಇಡಿ.
ಇನ್ನೊಂದಾಗ್ಲ.
ಎಲ್ರು ಬರೋ ಬಾಗ್ಲಲ್ಲಿ ನಾನು ಬರಕ್ಕಾಗುತ್ತಾ ಮತ್ತೆ?
ಆದ್ರೆ ಒಡೆಯ,
ನೀನ್ ಬುರುಡೆ ಒಡೆಯ, ಸರ್ಕಾರಿ ಆಚೆ. ಏ, ನೀನ್ ಈ ಕಡೆ ಬಾ.
ಅಪ್ಪಣೆಯಾಗಬೇಕು ಅನ್ನದಾತ.
ನಮ್ಮ ಪಟ್ಟದ ಆನೆ ಹೇಗಿದೆ ಹೇಳು? ಏನು ಅದರ ಹೆಸರು? ಹಾ, ಕುವಲಯ ಪೀಡ, ಕುವಲಯ ಪೀಡ.
ಔಷಧ ಪಥ್ಯ ಎಲ್ಲ ಮಾಡಿದೀನಿ. ಹಳದಿ ಬಣ್ಣ ನೋಡಿದ್ರೆ ಸಾಕು, ಹೀ ಅಂತ ಮೈ ಮೇಲೆ ಬೀಳುತ್ತೆ.
ಬೀಳ್ಬೇಕು ಬೀಳ್ಬೇಕು ಮತ್ತೆ. ಕೆಲಸ ಆದ್ಮೇಲೆ ಮದ್ದು ಹರಿಸಿ ಸುಟ್ಟು ಬಿಡಿ. ಬೇರೆ ಏನೇನಾದ್ರೂ ದಾಂಧಲೆ ಮಾಡಿತ್ತು. ಮಕ್ಕಳು ಮರಿ ಇರ್ತಾವೆ ಪಾಪ.
ಅಲ್ವೇ ಮತ್ತೆ?
ನೀವಿನ್ನು ಹೊರಡಿ. ಸ್ವಲ್ಪ ಇರಿ, ಕೊಯ್ದ ಮೂಟು ಯಾರಿಗೂ ಗೊತ್ತಾಗಬಾರದು. ಹಾ, ನಮ್ಮೂರಲ್ಲಿ ಕಮ ಕಮಕ್ಕು ಕಿವಿ. ಕಮಕ್ ಕಿಮಕ್ ಅಂದ್ರೆ ಇದು ಕೈಯಲ್ಲ, ಕಾಲಲ್ಲ, ಎಕ್ಕಡಾನೂ ಅಲ್ಲ.
ಯಮಪಾಶ.
ಶಹಬ್ಬಾಸ್. ಮಂತ್ರಿ, ಇವರ ಮೇಲೂ ಒಂದು ಕಣ್ಣಿಡು. ನೀನು ರಾಜಕೀಯದಲ್ಲಿ ಯಾರನ್ನು ಯಾರು ನಂಬಬಾರದು, ನಿನ್ನನ್ನು ನೀನು ಕೂಡ. ಹ ಹ ಹ ಹ. ಮಂತ್ರಿ, ಬಾ ಕೂತ್ಕೋ.
ಇರ್ಲಿ ಬುದ್ಧಿ.
ಏನಿರ್ಬೇಕ್ರಿ, ಮಂಡಳಿ ಕೊಂಚ ಮಾಂಸ ಇರ್ಬೇಕು. ಹಾ, ನೀವು ನೋಡಿದ್ದೀರೇನ್ರಿ?
ಏನಂದ್ರಿ ಒಡೆಯ?
ನೀವು ನೋಡಿದ್ದೀರೇನ್ರಿ ಆ ಕೃಷ್ಣನ್ನ?
ನೋಡಿದ್ದೆ ಒಡೆಯ.
ಹೇಗಿದ್ದಾನ್ರಿ ಆ ಪಟಿಂಗ?
ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತು, ಯಾರ ಹಾಗೆ ಇದ್ದಾನೆ ಅವ?
ಅಂದ್ರೆ ತಾವು ಹೇಳೋದು?
ತಮಗೆ ತಿಳಿದಿಲ್ಲ ಅಲ್ಲ? ನಿಮ್ ತಲೆ ನೀವು ಹತ್ತಿರದಿಂದ ನೋಡಿದ್ರಿ ಅಲ್ವಾ?
ನೋಡ್ದೆ ಒಡೆಯ.
ಅವನು ನಮ್ಮ ದೇವಕಿ ಮಗ ಅನ್ಸುತ್ತಾ ನಿಮ್ಗೆ?
ಕಣ್ಣು, ಮೂಗು, ತುಟಿ, ಗದ್ದ ಏನಾದ್ರೂ ಹೋಲಿಕೆ ಇದೆಯಾ? ನಮ್ಮ ದೇವಕಿ ತರ ಅಥವಾ ವಸುದೇವನ ತರ? ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಏನಾದ್ರೂ ಒಂದು ಹೋಲಿಕೆ ಇರ್ಲೇಬೇಕಲ್ಲ. ನನ್ ನೋಡಿ, ಈ ಕೈ ಬೆರಳೆಲ್ಲ ನಮ್ಮಪ್ಪಂದೆ, ಕೈ ಮಾತ್ರ ನಂದು.
ವಸುದೇವ ದೇವಕಿ ಹೋಲಿಕೆ ಏನೂ ಕಾಣಲಿಲ್ಲ. ಆದ್ರೆ ಕೈ ಮಾತ್ರ ಹೀಗೆ ಕಾಣ್ತು.
ಕೈ ಮಾತ್ರ ಅಲ್ಲ ಅಮ್ಮ, ಮಕ್ಳು ಸೋದರ ಮಾವನ ಹೋಲ್ತಾವೇನ್ರಿ?
ನಿಧಾನ ಕತ್ತಲು, ನಿಧಾನ ಕತ್ತಲು. ದೃಶ್ಯ 2, ವಸುದೇವ ದೇವಕಿಯರನ್ನು ಕಂಸ ಬಂಧಿಸಿಟ್ಟಿರುವ ಸ್ಥಳ. ಇಬ್ಬರು ಸ್ವರ್ಣ ಶೃಂಖೆಯಲ್ಲಿ ಇದ್ದಾರೆ. ದೇವಕಿ ವಾತಾಯನದ ಬಳಿ ನಿಂತಿದ್ದಾಳೆ. ವಸುದೇವ ಚಿಂತಾಮಗ್ನನಾಗಿದ್ದಾನೆ.
ಅಕ್ರೂರ ಹೇಳಿದ, ಎದೆಯುದ್ದ ಬೆಳೆದಿದ್ದಾರೆ ಮಕ್ಕಳು ಅಂತ. 16 ವರ್ಷ ಆಯಿತು ಕೃಷ್ಣನ ನೋಡಿ, ಅವನಿನ್ನು ನನ್ನ ಕಣ್ಣಲ್ಲಿ ಎಳೆಗೂಸೆ. ಲೋಕದ ಎಲ್ಲ ಮಕ್ಕಳು ಅಪ್ಪ ಅಮ್ಮಂದಿರ ಕಣ್ಣೆದುರು ದಿನ ದಿನ ಚೂರು ಚೂರು ಬೆಳೀತಾರೆ. ಮಕ್ಕಳು ಬೆಳೆಯೋ ನೋಡೋ ಅಪ್ಪ ಅಮ್ಮಂದಿರ ಪುಣ್ಯವೇ ಪುಣ್ಯ. ಮಕ್ಕಳನ್ನು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ತೂಗಲಿಲ್ಲ, ಜೋಗುಳ ಹಾಡಲಿಲ್ಲ.
ನೋಡಿ, ಯಾರೋ ಬಂದ ಹಾಗಿದೆ.
ಓಹೋ ಮಹಾರಾಜ ಬಾ.
ನಿದ್ದೆ ಬಂತ ಬಾವ? ಹ್ಞೂ, ಬರದೆ ಏನು ಮಾಡುತ್ತೆ? ಅರಸನ ಅಂಕೆ ಇಲ್ಲ, ದೆವ್ವದ ಕಾಟ ಇಲ್ಲ.
ಬಾ ಕೂತುಕೋ.
ಶಹಬ್ಬಾಷ್ ಬಾವ, ನನ್ನ ಮನೆಯಲ್ಲಿ ನನಗೆ ಉಪಚಾರ. ನನಗಂತೂ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ.
ರಾಜ ಕಾರ್ಯನೇ ಹಾಗೆ. 10 ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿ ಇದ್ದಾಗ ಒತ್ತಿದರೂ ಮುಚ್ಚದ ರೆಪ್ಪೆ.
ಬಲೆ ತಮಾಷೆ ನೀನು.
ದೇವಕಿ, ನಿಮ್ಮಣ್ಣನಿಗೆ ಸ್ವಲ್ಪ ಹಾಲಾದ್ರೂ ಕೊಡು.
ಹಾಲ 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 ಕುಡಿಯೋರು ನಾವು. ಕ್ಷೀರಸಾಗರ ಮಥನದ ಕತೆ ಗೊತ್ತಲ್ಲ ನಿಮಗೆ? ಹಾಲು ಹಿಡಿಸಲ್ಲ ನಮಗೆ. ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ.
ನಿನ್ನ ಕುಂಬಳ ನಿನ್ನ ಕುಡುಗೋಲ, ಮಾತಾಡು ಮಹಾರಾಜ.
ನೋಡಿದ್ಯಾ ನೋಡಿದ್ಯಾ, ಇನ್ನೂ ನನ್ನ ಮೇಲೆ ಅಸಮಾಧಾನ. ನನ್ನ ತಂಗಿ ಮೇಲೆ ಪ್ರೀತಿ ಇಲ್ಲ ಅನ್ಕೊಂಡಿಯಾ? ಸಂಕೋಲೆ ಹಾಕ್ಸಿದೀನಿ ನಿಜ, ಆದ್ರೆ 100ಕ್ಕೆ 100 ಶುದ್ಧ ಅಪರಂಜಿ ಇದು. ಕೊರಳಿಗೆ ಮೂರೆಳೆ, ಕೈಗೆ ಎರಡೆಳೆ, ಕಾಲಿಗೆ ಒಂದೇ. 25 ವರ್ಷ ಆಯ್ತಲ್ಲ ಮಾಡ್ಸಿ, ಸ್ವಲ್ಪ ಆದ್ರೂ ಕಪ್ಪಾಗಿದ್ಯಾ? ಇದು ಪ್ರೀತಿ ಅಂದ್ರೆ. ಇಲ್ಲಿ ಬಿಡು ಭಾವ, ನಿಮಗೊಂದು ವಿಶೇಷ ಸುದ್ದಿ ಹೇಳ್ಬೇಕಂತ ಬಂದೆ. ಇವತ್ತು ಮಥುರಾ ನಗರದಲ್ಲಿ ಧನುರ್ಯೋಗ ಮಹೋತ್ಸವ. ದೇಶದ ಎಲ್ಲಾ ಸಾಹಸಿ ವೀರರು ಬಂದಿರುತ್ತಾರೆ. ರಾಜನ ಮುಂದೆ ತಮ್ಮ ಶಕ್ತಿ ಪ್ರದರ್ಶಿಸಬೇಕು, ಮಥುರಾ ವೀರ ಪ್ರಶಸ್ತಿ ಗೆಲ್ಲಬೇಕು. ಏನು ಹುಚ್ಚೋ ಈ ಹುಡುಗರದ್ದು.
ಇವತ್ತ ಬಿಲ್ ಹಬ್ಬ.
ಯಾಕೆ ನಿಮಗೆ ಗೊತ್ತಿಲ್ವಾ? ಅದೃಷ್ಟವಂತರು ನೀವು. ಹೊತ್ತು ಹೊತ್ತಿಗೆ ಊಟ, ಹೊತ್ತು ಹೊತ್ತಿಗೆ ನಿದ್ದೆ, ಬಿಸಿಲಲ್ಲಿ ಬೇಯೋ ಹಾಗಿಲ್ಲ, ಮಳೆಯಲ್ಲಿ ತೊಳೆಯೋ ಹಾಗಿಲ್ಲ. ನಾಲ್ಕು ಗೋಡೆ ಮಧ್ಯೆ ನಿಮ್ದೇ ಒಂದು ಪ್ರಪಂಚ. ಒಂದು ನನ್ನ ಒಳಗೆ ಬರೋ ಹಾಗಿಲ್ಲ, ಒಂದು ನನ್ನ ಹೊರಗೆ ಹೋಗೋ ಹಾಗಿಲ್ಲ.
ಆದ್ರೆ ಮುಪ್ಪು ಸೆರೆಮನೆಯೊಳಗೆ ಬಂದೇ ಬಿಡ್ತು.
ನೆಮ್ಮದಿ ಸೆರೆಮನೆಯಿಂದ ಹೊರಗೆ.
ಆದ್ರೂ ದೇವಕಿ, ಬಂಧನದಲ್ಲಿದ್ದು ನೀವೇ ಸ್ವತಂತ್ರರು, ಬಯಲಲ್ಲಿದ್ದು ನಾವೇ ಬಂದಿಗಳು. ಎಲ್ಲಿ ಹೋದ್ರೂ ಈ ಅಂಗರಕ್ಷಕರ ಪೀಡೆ. ನಿಶ್ಚಿಂತವಾಗಿ ಊಟ ಮಾಡೋ ಹಾಗಿಲ್ಲ, ನಿಶ್ಚಿಂತವಾಗಿ ಮಲಗೋ ಹಾಗಿಲ್ಲ. ಕಣ್ಣು ಮುಚ್ಚಿದ್ರೆ ಸಾಕು, ತಕಪಕ ಕುಣಿತ ನಾನು ಕೊಂದ ಮಕ್ಕಳು ಕಣ್ಮುಂದೆ ಬರ್ತಾವೆ. 16 ವರ್ಷದ ಹಿಂದೆ ಅಷ್ಟಮಿ ರಾತ್ರಿ ಈ ದೇಶದಲ್ಲಿ ಎಷ್ಟು ಮಕ್ಕಳು ಹುಟ್ಟಿದವು, ಎಷ್ಟು ಅಂತ ಅವನ ಕೊಲ್ಲಿಸಲಿ? ದೇವಕಿ, ನಿನ್ನ ಎಂಟನೇ ಮಗು ನನ್ನನ್ನ ಕೊಲ್ಲಬೇಕು. ಆದರೆ ನಿನ್ನ ಎಂಟನೇ ಮಗು ಪುತ್ರ ಅಲ್ಲ, ಪುತ್ರಿ. ದೇವಕಿ, ದೇವಕಿ, ಬೆನ್ನಿಗೆ ಬಿದ್ದ ನನಗಿಂತ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸು ನಿನಗೆ ದೊಡ್ಡದಾ? ಹೇಳು, ಎಲ್ಲಿ ಬಚ್ಚಿಟ್ಟಿದ್ದೀಯ? ದಯವಿಟ್ಟು ಹೇಳು. ನನಗೆ ಕೋಶ ಬೇಡ, ರಾಜ್ಯ ಬೇಡ, ಪಗಡಿ ಬೇಡ, ಎಲ್ಲ ನಿನ್ನ ಗಂಡನಿಗೆ ಕೊಡುತ್ತೇನೆ. ಹೇಳು, ಎಲ್ಲಿ ಬಚ್ಚಿಟ್ಟಿದ್ದೀಯ ಹೇಳು.
ನಾನು ನಿಜ ಹೇಳಿದ್ರೆ ನೀನು ನಂಬೋದಿಲ್ಲ.
ದೇವಕಿ, ದೇವ್, ನಿನ್ನ ಮಾತು ನಂಬ್ತೀನಿ, ಹೇಳು.
ಬಚ್ಚಿಟ್ಟಿದ್ದು ನಿಜ. 9 ತಿಂಗಳು ಇಲ್ಲಿ ಬಚ್ಚಿಟ್ಟಿದ್ದು ಮಗುನ.
ಮತ್ತೆ ಅದೇ ಬೊಗಳೆ ಹೇಳೇ. ಛೇ, 16 ವರ್ಷದ ಹಿಂದೆ ಎಷ್ಟು ಮಕ್ಕಳು ಹುಟ್ಟಿದವು ಈ ದೇಶದಲ್ಲಿ? ಎಲ್ಲ ಎಲ್ಲ ಮಕ್ಕಳನ್ನು ಕೊಂದೆ, ಲಕ್ಷ ಲಕ್ಷ ಮಕ್ಕಳನ್ನು ಕೊಂದೆ. ಆದ್ರೆ ಒಂದು ಮಗುನ ಮಾತ್ರ ಏನು ಕೊಲ್ಲಲಿಕ್ಕೆ ಆಗಲಿಲ್ಲ. ಅವನೇ ಅವನೇ ಆ ಗೋಕುಲದ ಗೊಲ್ಲರ ಪಿಳ್ಳಂಗೋವಿ ಕೃಷ್ಣ. ಕೊಲ್ಲಲಿಕ್ಕೆ ಬಂದವರನ್ನೆಲ್ಲ ಅವನೇ ಕೊಂದು ಬಿಡುತ್ತಾನೆ. ಹಾ, ಆ ಕೃಷ್ಣನ ಅಪ್ಪ ನಂದ, ನಿನ್ನ ಗಂಡನ ಪರಮಾಪ್ತ ಬಾಲ್ಯ ಮಿತ್ರ. ನಿನ್ನ ಹೆಂಡತಿ ರೋಹಿಣಿ, ರೋಹಿಣಿಯ ಪಿಳ್ಳೆ ಬಲರಾಮ. ಅವರಿರೋದು ಆ ನಂದನ ಮನೆಯಲ್ಲೇ. ಅರಸನ ಕಾಲಕ್ಕೆ ಕತ್ರಿ ಹಾಕೋಕೆ ಬಂದು ಇದ್ಕೊಳ್ಳಿ ಅಂತ ಅಲ್ಲೇ ಜಾಗ ಕೊಟ್ರೆ ನೀವೆಲ್ಲರೂ ಸೇರಿ ಏನೋ ಮಸಲತ್ತು ಮಾಡ್ತಿರೋ ಹಾಗಿದೆ. ಆ ಕೃಷ್ಣ ನಿಮ್ಮ ಮಗನೇ ಇರಬೇಕು. ನಿಮ್ಮ ಮಗನೇ ಏನು, ನಿಮ್ಮ ಮಗನೇ ಅವನು, ನನ್ನ ಸೋದರಳಿಯ ಅವನು.
ಸುಳ್ಳು. ಕೃಷ್ಣ ನಮ್ಮ ಮಗ ಯಾಕೆ ಆದಾನು? ಕೃಷ್ಣ ನಂದನ ಮಗ, ಕೃಷ್ಣ ಯಶೋದೆಯ ಮಗ, ಅವನು ನಮ್ಮ ಮಗ ಅಲ್ಲ.
ಹಾಗಾದ್ರೆ ಅವನು ನಿಮ್ಮ ಮಗ ಅಲ್ಲ. ಸರಿ, ಮತ್ತೆ ನಿಮ್ಮ ಮಗ ಅಲ್ಲ ಅವನು. ಹಾಗಾದ್ರೆ ಅವನ ಕೊಂದ್ರೆ ನಿಮ್ಗೆ ಬೇಜಾರಿಲ್ವಾ ಅಲ್ಲ?
ಧನ್ಯವಾದ.
ಇಲ್ಲಿಯವರೆಗೂ ಶಾಂತ ರೀತಿಯಿಂದ ಕೂತು ಕೇಳಿದ್ದಕ್ಕೆ, ಆಲಿಸಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಜಮಖಂಡಿ ತಾಲೂಕಿನೊಳಗ 5 ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಆ 5 ಶಾಲೆಯಲ್ಲಿ ನಮ್ಮ ಶಾಲೆಯ ಅಡಿಗೆ ಸಿಬ್ಬಂದಿಯವರು ಕೂಡ ಒಳ್ಳೆಯ ಅಡಿಗೆಯನ್ನ ಮಾಡೋರು ಅಂತ ಹೇಳಿ ಪ್ರಶಸ್ತಿಯನ್ನ ಪಡ್ಕೊಂಡ್ರು. ಆ ಪ್ರಶಸ್ತಿ ಪತ್ರವನ್ನ ಇಲಾಖೆ, ಅಕ್ಷರದಾಸೋಹ ಇಲಾಖೆ ನೀಡಿದ್ದಾರೆ.
ಜೋರಾದ ಚಪ್ಪಾಳೆ ಬರ್ಲಿ. ಮತ್ತೆ ಒಳ್ಳೆ ರುಚಿ ರುಚಿಯಾದಂತ ಅಡಿಗೆಯನ್ನ ಮಾಡಿ ಹಾಕ್ತಾರೆ ನಿಮಗ.
ಸೂರ್ಯಗ್ರಹಣ, ಚಂದ್ರಗ್ರಹಣ. ಬರ್ರಿ. ಇದರಿಂದ ಏನು ಭೂಮಿ ಮೇಲೆ ಈ ಆಹಾರ ಸರಪಳಿಯಿಂದ ನಾವು ಏನನ್ನ ಗಮನಿಸ್ಬೋದು? ಭೂಮಿಯ ಸಮತೋಲನವನ್ನು ಕಾಪಾಡ್ತದೆ. ತನ್ನಿಂದ ತಾನ ಭೂಮಿಯ ಸಮತೋಲನವನ್ನು ಕಾಪಾಡ್ತದೆ. ಬರೀ ಒಂದೇ ಈಗ ಬರೀ ಕೀಟ ಹೆಚ್ಚಾತಂದ್ರೆ ಎಲ್ಲ ಕಡೆ ಕೀಟ ಹೆಚ್ಚಾಗಿರ್ತದೆ. ಅದಕ್ಕೆ ಕಪ್ಪೆ ಸಂಸ್ಕಾರ. ಕಪ್ಪು ಎಲ್ಲ ಕಡೆ ಹೆಚ್ಚಾದ್ರೆ ಕಾಳು.
ಗುರುಗ್ರಹ ಅತ್ಯಂತ ದೊಡ್ಡ ಗ್ರಹ.